ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ಬೆಳಗಿನ ಶುಭೋದಯಗಳು. ಏನಪ್ಪ ವಿಚಾರ ಅಂದರೆ, ಇವತ್ತು ಅಧಿವೇಶನ ನಡೀತಾ ಇದೆ, ಅಸೆಂಬ್ಲಿ ನಡೀತಾ ಇದೆ ಬೆಂಗಳೂರಿನ ವಿಧಾನಸೌಧದಲ್ಲಿ. ಇವರು ಏನು ಮಾಡ್ತಾ ಇದ್ದಾರೆ, ನಮ್ಮ ತೆರಿಗೆ ಹಣದಿಂದ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಹೊರತು ಇವತ್ತು ಜನಗಳಿಗೆ ಮತ್ತು ಅವರವರ ಕ್ಷೇತ್ರಗಳಿಗೆ ಯಾವ ರೀತಿ ಅಭಿವೃದ್ಧಿ ಇಲ್ಲ. ಇವ್ರದ್ದು ನಾಲ್ಕು ಕೋಟಿ ನಾಲ್ಕು ಲಕ್ಷ ಕೋಟಿಯ ಬಡ್ಜೆಟ್ ಮಂಡನೆ ಮಾಡಿದ್ದೀನಿ ಅಂತ ಟಿ ವಿಗಳಲ್ಲಿ ಪೇಪರ್ಗಳಲ್ಲಿ ನಾವು ಕೂಡ ಮಾಡಿದ್ವಿ. ಆದರೆ ಏನಕ್ಕೆ, ಯಾರಿಗೋಸ್ಕರ ಮಾಡಿದ್ದಾರೆ, ಏನಕ್ಕೋಸ್ಕರ ಮಾಡಿದ್ದಾರೆ ಇದುವರೆಗೂ ಯಾರಿಗೂ ತಿಳ್ಕೊಂಡಿಲ್ಲ. ಬರೀ ನಾಲ್ಕು ಲಕ್ಷದ ಕೋಟಿ ಬಡ್ಜೆಟ್ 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 ಅಂತಂದು ಹೇಳ್ಬಿಟ್ಟು ಕೆಲವರು ಅವರು ಸಮರ್ಥನೆ ಮಾಡ್ಕೊಂತಿದ್ದಾರೆ. ಈ ಕಡೆ ಇವರು ಬಿ ಜೆ ಪಿ ಅವರು ತಗತಕ್ಕಂಥ ಕುಣಿದಾಡ್ತಾ ಇದ್ದಾರೆ. ಇದು ಬಿಟ್ಟರೆ ಜನಗಳಿಗೆ ಇದರಿಂದ ಏನು ಉಪಯೋಗನೂ ಆಗ್ತಾ ಇಲ್ಲ. ಇವರು ಮಾಡ್ತಾರೋ ಕೆಲಸ ಏನು? ವಿಧಾನಸೌಧ ಇರೋದಕ್ಕೆ ಏನಕ್ಕೆ? ಅದೇನು ಮಸಾಜ್ ಸೆಂಟ್ರಾ? ಮಸಾಜ್ ಮಾಡ್ಕೊಳ್ಳೋಕ್ಕಿದೆಯೋ, ಇವರು ನಿದ್ದೆ ಮಾಡೋಕ್ಕಿದೆಯೋ, ಇವರು ಎಂಜಾಯ್ ಮಾಡೋಕ್ಕಿದೆಯೋ ವಿಧಾನಸೌಧ? ಇವರೇ ಹೇಳ್ಬೇಕು. ಇವರಿಗೆಲ್ಲ ಹೇಳುವಷ್ಟು ನಾನೇನು ದೊಡ್ಡ ಬುದ್ಧಿವಂತನೂ ಅಲ್ಲ, ಗೊತ್ತಾಯ್ತಾ? ನಾನು ಒಬ್ಬ ಸಾಮಾನ್ಯ ನಾಗರಿಕನಾಗಿ ಇವ್ರನ್ನ ಕೇಳ್ಕೊಂತ ಇದೀನಿ ಸರ್ಕಾರದವ್ರನ್ನ. ಅಲ್ಲಿ ಇವತ್ತು ಅದೇನೋ ಕಾಲು ನೋವಿಗೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ಇಪ್ಪತ್ತು ಮಿಷಿನ್ ತಂದವ್ರೆ. ದಿನಕ್ಕೆ ಒಂದು ಸಾವಿರ ರೂಪಾಯಿ ಒಂದು ಮಿಷಿನ್ಗೆ, ಅಲ್ಲಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಯಿತು. ಇಪ್ಪತ್ತು ದಿನಕ್ಕೆ ತಂದವ್ರೆ, ಇಪ್ಪತ್ತು ಲಕ್ಷ ಆಗೋಯ್ತು. ಆಮೇಲೆ ಚೇರು, ಅದೇನೋ ಮಲ್ಕೊಳ್ಳೋದು, ಊಟ ಮಾಡಿದ ಮೇಲೆ ಮಲ್ಕೊಳ್ಳೋದಂತೆ, ಆರಾಮಾಗಿ ಟ್ರರ್ ಅಂತ ನಿದ್ದೆ ಮಾಡೋದಂತೆ, ಅದಕ್ಕೊಂದು ಇಪ್ಪತ್ತು ಚೇರ್ ತಂದರೆ ಅವಕ್ಕೂ ಕೂಡ ಮೂರು ಮೂರು ಸಾವಿರ ರೂಪಾಯಿ ಅಂದರೆ ಎಷ್ಟಾಯ್ತು ಲೆಕ್ಕ ಹಾಕಿ ಇಪ್ಪತ್ತು ದಿನಕ್ಕೆ ತಗೊಂಬಂದಿದ್ದಾರೆ. ಇವ್ರು ಏನು ಕಡಿದು ಕಟ್ಟಿ ಹಾಕ್ತಾರೋ ಗೊತ್ತಿಲ್ಲ, ಇವ್ರು ಏನಲ್ಲಿ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇವರಿಗೆ ನೋಡಿ, ಅಲ್ಲಿ ನಿದ್ದೆ ಮಾಡೋಕ್ಕೆ ಶಾಸಕರ ಭವನ ಇದೆ, ಅಲ್ಲಿ ಹೋಗಿ ಆರಾಮ ಮಲ್ಕೋಬೋದು. ಇನ್ನೂರ ಇಪ್ಪತ್ನಾಲ್ಕು ರೂಮ್ಗಳಿವೆ, ಎಲ್ಲ ಶಾಸಕರಿಗೂ ಕೂಡ ಅಲ್ಲಿ ರೂಮಿನ ವ್ಯವಸ್ಥೆ ಇದ್ದಾವೆ. ಅದು ಬಾಡಿಗೆ ಕಟ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಎಲ್ಲರಿಗೂ ಒಂದೊಂದು ರೂಮ್ ಇದ್ದಾವೆ, ಅದರಲ್ಲಿ ಹೋಗಿ ಮಲ್ಕೋಬೋದು. ವಿಧಾನಸೌಧದಲ್ಲಿ ಯಾಕೆ ಮಲ್ಕೋಬೇಕು? ಹಂಗಾದ್ರೆ ಇದೇನು ವಿಧಾನಸೌಧನೋ ಇಲ್ಲ ಮಸಾಜ್ ಸೆಂಟ್ರೋ? ವಿಧಾನ ವಿಧಾನಸೌಧ ಕಟ್ಸಿರೋದು ಯಾಕೆ? ಜನಗಳ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಕಟ್ಸಿದಾರೋ ಇಲ್ಲಿ ಇವರು ಜನಗಳು ದುಡ್ಡಲ್ಲಿ, ಜನಗಳು ತೆರಿಗೆಹಣದಿಂದ ಇವರು ಈ ಥರ ಖರ್ಚು ಮಾಡೋಕ್ಕೆ, ಬಿಟ್ಟಿ ಬಿಟ್ಟಿ ಖರ್ಚು ಮಾಡೋಕ್ಕೆ ಈ ಥರ ವಿಧಾನಸೌಧ ಕಟ್ಸಿಬಿಟ್ಟಿದಾರೋ, ಈ ಥರ ಇವರು ಅಸೆಂಬ್ಲಿ ನಡೆಸ್ತಾ ಇದ್ದಾರೋ? ಆ ವರ್ಷದಲ್ಲಿ ನೂರು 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 ದಿನ ಅಧಿವೇಶನ ನಡೆಸ್ಕೋಬೇಕು ಅಂತಂದೇಳಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ಆದರೆ ಇವರು ಮಾಡ್ತಾ ಇರೋದು ಕೇವಲ ವರ್ಷಕ್ಕೆ ಒಂದು ಮೂವತ್ತರಿಂದ ನಲವತ್ತು ದಿನ ಮಾತ್ರ ಇವರು ಅಸೆಂಬ್ಲಿ ಮಾಡ್ತಾ ಇದ್ದಾರೆ. ಅದು ವೇಸ್ಟು, ಏನೇನೇನಕ್ಕೂ ಪ್ರಯೋಜನ ಇಲ್ಲ. ಬರೀ ಸುಮಾರು ಒಂದು ಹತ್ತು ಇಪ್ಪತ್ತು ಕೋಟಿ ಖರ್ಚಾಗಿ, ಯಾಕಂದ್ರೆ ಅವ್ರ ದುಡ್ಡು ಅಲ್ಲ, ಅವ್ರ ದುಡ್ಡಾಗಿದ್ದರೆ ಒಂದು ಜವಾಬ್ದಾರಿ ಇರೋದು. ಆ ನನ್ನ ದುಡ್ಡಲ್ಲಿ ಏನು ಮಾಡಬೇಕು, ನಾನು ದೊಡ್ಡ ಅಪಾರ್ಟ್ಮೆಂಟ್ಸ್ ಕಟ್ಟಬೇಕು, ನಾನು ದೊಡ್ಡ ಮಾಲ್ ಕಟ್ಟಬೇಕು ಅಂತಂದೇಳಿ ಒಂದು ಜವಾಬ್ದಾರಿಯಿಂದ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆದರೆ ಜನಗಳ ದುಡ್ಡಿಂದ, ಜನಗಳ ತೆರಿಗೆಹಣದಿಂದ ಈ ಥರ ಬಿಟ್ಟಿ ಸೊಕ್ಕಿ ಮಾಡ್ತಾ ಇದ್ದಾರೆ. ಅಂದರೆ ಇವ್ರಿಗೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ಆ ಥರ ಚೇರ್ ಥರ ಬದಲು ಪಾಪ ಯಾರಿಗಾರೋ ದಿನಕ್ಕೆ ಯಾ ಕೂಲಿನ ಕೊಟ್ಟಿದ್ರೆ ಅವರು ಕೂಡ ಅದರಲ್ಲಿ ಇವ್ರಿಗೆ ಮಸ್ ಫ್ರೀಯಾಗಿ ಪುಗುಸಟ್ಟೆ ಕಾಲು ಒತ್ತೋರು ಎಷ್ಟೋ ಜನ ಅವ್ರ ಹಿಂದೆ ತಿರುಗಾಡ್ತಾ ಇದ್ದಾರೆ. ಇವ್ರಿಗೆ ನಾವು ಮಸಾಜ್ ಮಿಷಿನ್ನೇ ಬೇಕಾಗಿರಲಿಲ್ಲ, ಮಿಷಿನ್ನೇ ಬೇಕಾಗಿರಲಿಲ್ಲ ಇವ್ರಿಗೆ. ಯಾಕಂದರೆ ಅವ್ರ ಹಿಂದೆನೇ ಹಿಂದೆನೇ ತಿರುಗಾಡ್ತಾರೆ ಬಕೆಟ್ಗಳು ಹಿಡ್ಕೊಂಡು. ಅವರು ಅವರೇ ಒತ್ತಿರೋರು, ಪುಗ್ಸಟ್ಟೆ ಒತ್ತಿರೋರ್ರಿ. ಯಾಕಂದ್ರೆ ಅವ್ರಿಗೂ ಸ್ವಲ್ಪ ಜೀವನಕ್ಕಾಗಿರೋದು ಆಗಿದ್ರೆ ಇವ್ರು ಈ ಥರ ಹೋಗಿ ಚೇರುಗಳು ಅವು ಮಿಷಿನ್ ಮಸಾಜ್ಗಳು ತರೋದು ಅವಶ್ಯಕತೆ ಇದೆಯಾ? ಅಲ್ಲೇನಪ್ಪ ಕಡ್ದು ಕಟ್ಟಾಕ್ತಾರೆ? ಊಟ ಮಾಡಿದ್ಮೇಲೆ ನಿದ್ದೆ ಮಾಡ್ಬೇಕಂತೆ. ಏನು ಇವ್ರೇನು ಸಿಮೆಂಟ್ ಹೊತ್ತಿರ್ತಾರ ನಾಲ್ಕು ನಾಲ್ಕು ಮಂಡ್ಲಿನ? ಏನು ಮ ಉಸುಕು ಕಲ್ಸಿರ್ತಾರ ಸಿಮೆಂಟ್ ಎಲ್ಲ? ಇವ್ರು ಕಲ್ಸ್ಕೊಂಡಿರ್ತಾರೆ. ಇವರು ಏನು ಮನೆ ಕಟ್ಟೆ ಕೆಲ್ಸಕ್ಕೆ ಹೋಗಿರ್ತಾರ? ಅಲ್ಲಿ ಹೋಗಿರೋದೇ ಎ ಸಿ ರೂಮಲ್ಲಿ ಆರಾಮಾಗಿ ಚೇರ್ ಮೇಲೆ ಕುಂತ್ಕೊಂಡು ಅವ್ರೇನೋ ಹ್ಞೂ ಅನ್ಕೊಂಡು ಮ ಏನು ಕೆಲ್ಸಕ್ಕೆ ಬರ್ದವೆಲ್ಲ ಮಾತಾಡ್ಕೊಂಡು ಎಷ್ಟು ಅಧಿವೇಶನ ಮಾಡಿದಾರಪ್ಪ, ಎಷ್ಟು ಉಪಯೋಗ ಆಗಿದೆ? ಅವ್ರಿಗೆ ಮಾತ್ರ ಉಪಯೋಗ ಆಗಿದೆ ಹೊರತು ಜನಗಳಿಗೆ, ನಮ್ಮ ರಾಜ್ಯಕ್ಕೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ಹಿಂದುಳಿದವ್ರಿಗೆ ಯಾರಿಗೆ ಹೆಲ್ಪ್ ಆಗಿದೆ, ಯಾರಿಗೆ ಅನುಕೂಲ ಆಗಿದೆ ತೋರಿಸಿ ನೋಡೋಣ. ಎಷ್ಟೊಂದು ಅಧಿವೇಶನಗಳು ನಡ್ಕೊಂಬಂದಿದೆ ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ, ಎಷ್ಟು ಅನುಕೂಲ ಆಗಿದೆ ತೋರಿಸ್ಕೊಡಿ ನೋಡೋಣ. ಏನೋ ಒಂದು ಐದು ಪರ್ಸೆಂಟ್ ಆಗಿರ್ಬೋದು ಹೊರತು ಇನ್ನು ನೂರಲ್ಲಿ ತೊಂಬತ್ತೈದು ಪರ್ಸೆಂಟ್ ಸುಮ್ಮನೆ ವೇಸ್ಟ್. ಅವರು ಅಧಿವೇಶನ ಮಾಡೋದೇ ವೇಸ್ಟು. ಸುಮ್ಮನೆ ವೇದಿಕೆ ಮೇಲೆ ನಿಂತ್ಕೊಂಡು ಅದೇ ಥರ ಭಾಷಣ ಮಾಡಿದ್ರೆ ಮುಗಿದೋಗ್ಬತ್ತಾ, ಏಯ್ ಕುಂತ್ಕೊಳ್ಳೋ, ಏಯ್ ಕಂಡಿದ್ದೀರಿ ಕುಂತ್ಕೊಳ್ಳೋ, ಈ ಥರ ಕಿತ್ತೊಡಕ್ಕೆ ಹೋಯ್ತಾರೆ ಅಲ್ಲಿಗೆ ವಿಧಾನಸೌಧಕ್ಕೆ. ಜನಗಳು ಸಮಸ್ಯೆ ಬಗೆಹರಿಸ್ರಿ, ಜನಗಳು ಬ ಸಮಸ್ಯೆ ಬಗ್ಗೆ ಮಾತಾಡಿ. ಇವತ್ತು ರಸ್ತೆಯಲ್ಲಿ ಓಡಾಡಕ್ಕೆ ದಾರಿ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಆ ಸಭಾಪತಿಗೆ ಕೇಳ್ಕೊಂತ ಇದೀನಿ, ಸರ್ ನೀವೆಲ್ಲ ಅನುಕೂಲವಾಗಿ ಚೆನ್ನಾಗಿದ್ದೀರಾ, ಮಸ್ತಾಗಿದ್ದೀರಾ, ಗೊತ್ತಾಯ್ತಾ? ಅಲ್ಲಿಯೂ ಕೂಡ ಈ ಥರ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ವೇಸ್ಟ್ ಅಲ್ವಾ ಸರ್? ಎಷ್ಟೇ ಕಡೆ ಅಲ್ಲ ಸರ್, ಎಷ್ಟೇ ಕಡೆ ರಸ್ತೆಗಳು ದಿನ ಒಬ್ಬ ಬಿದ್ದು ಕೈ ಕಾಲು ಮುರ್ಕೊಂತಾನೆ ಗಾಡೀಲಿ, ಆ ಮಟ್ಟಕ್ಕೆ ರಸ್ತೆಗಳು ಇದ್ದಾವೆ. ಅವನು ಫಾಸ್ಟಾಗಿ ಹೋಗ್ತಾನೋ ನಿಧಾನಕ್ಕೆ ಹೋಗ್ತಾನೋ ಅದು ಬೇಕಾಗಿಲ್ಲ, ಆದರೆ ಆ ಗುಂಡಿಲೇ ಬಿದ್ದು ಕೈ ಕಾಲು ಮುರ್ಕೊಂತಾನಲ್ಲ, ಇದು ಸರಿನಾ ಸರ್? ನೀವೇನು ಸಾರ್ ಚೆನ್ನಾಗಿರೋ ರೋಡಲ್ಲಿ ಆರಾಮಾಗಿ ಹೋಯ್ತೀರಾ ಸರ್ ಎ ಸಿ ಕಾರಲ್ಲಿ, ಆದರೆ ಬಡವರು ಆಟೋಗಳಲ್ಲಿ, ಕಾರುಗಳಲ್ಲಿ ಮತ್ತು ಈ ಸ್ಕೂಟ್ರುಗಳಲ್ಲೆಲ್ಲ ಹೋಗ್ತಾರೆ ಸರ್, ಸರಿಯಾಗಿ ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ. ಇದನ್ನು ನೀವು ಮಸಾಜ್ ಮಾಡ್ಕೊಂಡು ಕೂತ್ಕೊಂಡಿರಲ್ಲ ಸರ್, ಇದು ನ್ಯಾಯನ ಸರ್? ಇದು ಈ ಥರ ಕಾನೂನಲ್ಲಿ ಇದೆಯಾ ಸರ್ ಇದು? ಹಾಂ ನೋಡಿ, ಈ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ Baba Saheb doctor B A ಬ ಬಿ ಆರ್ ಅಂಬೇಡ್ಕರ್ ಅವರು ಸಾಹೇಬರು ಬರೆದಿದ್ದಾರೆ ಸಂವಿಧಾನದಲ್ಲಿ, ಅದ್ಭುತವಾಗಿ ಬರೆದಿದ್ದಾರೆ. ಇಂಥ ಪುಸ್ತಕ ಎಲ್ಲ ಓದಿದ್ರೆ ಗೊತ್ತಾಗತ್ತೆ. ಅವಿವೇಕಿಗಳು ಓದಲ್ಲ ಮಾಡಲ್ಲ, ಸುಮ್ಮನೆ ಬಂದಂಗೆ ಏನು ಆ ಪಕ್ಷದ ಗುಲಾಮ ಈ ಪಕ್ಷದ ಗುಲಾಮ ಅಂತಂದು ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಾವೆ ಹೊರತು ನಿಮ್ಗೇನೇನೋ ಗೊತ್ತಿಲ್ಲ. ನಿಮ್ಮ ತಲೆಯಲ್ಲೂ ಕೂಡ ಸಗಣಿ ಲದ್ದಿ ತುಂಬಿದೆ, ಲದ್ದಿ. ಹೋದ್ರು ಕೊಪ್ಪಿ ಮುಂಡತ್ತವ. ನೂರು ದಿನ ವರ್ಷಕ್ಕೆ ಅಧಿವೇಶನ ಮಾಡಬೇಕಾಗಿರೋದು, ನೂರು ದಿನ ಮಾಡಬೇಕಾಗಿರೋದು ಇದರಲ್ಲಿ ಬರೆದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದ್ಭುತವಾಗಿ ಬರೆದಿದ್ದಾರೆ, ಗೊತ್ತಾಯ್ತಾ? ಇಂಥವೆಲ್ಲ ಓದ್ರೆ ಗೊತ್ತಾಗುತ್ತೆ. ಇವು ಓದ್ ಓದಿರ್ತಾನೆ ನಿಮಗೆಲ್ಲ ಗೊತ್ತಾಗೋದು. ಏನು ಖಾಲಿ ಬರೀ ಪುಸ್ತಕ ಹಿಡ್ಕೊಂಬಿಟ್ಟು ತಿಳ್ಕೊಳ್ಳಿ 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 ಅಂತ ಕೂತ್ಕೊಂಡ್ರೆ, ಕೆಟ್ಟದಾಗ ಕಾಮೆಂಟ್ ಮಾಡ್ಕೊಂಡ್ರೆ ಏನು ಪುಟ್ಕೋಸಿನ ಸಿಗಲ್ರಮ್ಮ. ಓದ್ರಮ್ಮ, ನೂರು ದಿನ ನೂರು ದಿನ ಕೊಂಡ್ರು ಅಧಿವೇಶನ ನಡೆಸಬೇಕಾಗಿರೋದು, ಓದ್ರು ತಿಳ್ಕೊಳ್ರೆ ಇದನ್ನ. ನೀವು ನಮಗೆ ಕೆಟ್ಟದಾಗ ಕಾಮೆಂಟ್ ಮಾಡ್ರೆ ನಮಗೆ ಪುಟ್ಕೋಸಿನ ಸಿಗಲ್ಲ, ಗೊತ್ತಾಯ್ತಾ? ನೂರು ದಿನ ಮಾಡಬೇಕಾಗಿರೋದು ಅಧಿವೇಶನನ ಒಂದು ವರ್ಷದಲ್ಲಿ ಇವ್ರು ಬರೀ ಒಂದು ಮೂವತ್ತು ನಲ್ವತ್ತು ದಿನ ಮಾಡಿ ಬಿಸಾಕ್ಬಿಡ್ತಾರೆ. ಯಾರು ದುಡ್ಡಲ್ಲಿ ಮಾಡ್ತಾರೆ? ಅದು ನಮ್ಮ ದುಡ್ಡಲ್ಲೇ ಮಾಡೋದು. ಈ ಥರ ಖರ್ಚು ಮಾಡಿ ಇಂಥವೆಲ್ಲ ಕೇಳ್ರು ಅಂದರೆ ಇವನು ಆ ಪಕ್ಷದ ಗುಲಾಮ, ಇವನು ಅವನ ಗುಲಾಮ, ಇವನು ಇವನ್ ಗುಲಾಮ ಅಂತಂದು ಹೇಳಿ ಚರ್ಚೆ ಮಾಡಿದ್ರೆ ಅವರು ಉದ್ಧಾರ ಆಗ್ತಾರೆ ಹೊರತು, ಅವ್ರು ಚೆನ್ನಾಗಿರ್ತಾರೆ ಹೊರತು, ನಾವು ಮಾತ್ರ ಜೀವನ ಪೂರ್ತಿ ಇದೇ ಥರ ಕಿತ್ತಾಡ್ಕೊಂಡು ಹೋಗ್ಬೇಕಾಗಿತ್ತೆ. ಸಾಯೋವರೆಗೂ ಇದೇ ಥರನೇ ನಿಮ್ದು ಇದೇ ಕೆಲಸನೇ. ಅವನು ಅವನ ಗುಲಾಮ, ಇವನು ಇವನು ಗುಲಾಮ, ಇವನು ಅವನ ಗುಲಾಮ, ಅಷ್ಟೇ. ಇದೇ ಇದೇ ಕೆಲಸ ಆಗುತ್ತೆ ಹೊರತು ನಮ್ಮೂರಲ್ಲಿ ರಸ್ತೆ ಹೆಂಗಿದಾವೆ, ನಮ್ಮೂರಲ್ಲಿ ಶಾಲೆ ಹೆಂಗಿದಾವೆ, ನಮ್ಮೂರಲ್ಲಿ ಆಸ್ಪತ್ರೆ ಹೆಂಗಿದಾವೆ ಯಾವನೂ ಕೇಳ್ತಾ ಇಲ್ಲ. ಬರೀ ದೊಡ್ಡದಾಗ ಹಂಗ ಏ ದೊಡ್ಡ ಮೇಧಾವಿಗಳ ಥರ ಬಂದ್ಬಿಟ್ಟು ಕಾಮೆಂಟ್ ಮಾಡೋದು. ನಾನೇನು ದೊಡ್ಡ ಮೇಧಾವಿ ಪುಡಂಗ ಅಂತ ಹೇಳಲ್ಲ, ಆದರೆ ಇಲ್ಲಿ ದೊಡ್ಡದಾಗ ಎಲ್ಲ ತಿಳ್ಕೊಂಡು ಅರ್ಧ ಕುಡ್ದಿರೋ ಥರ, ಏನು ಇವರಲ್ಲಿ ಏನೂ ಸಮಸ್ಯೆ ಇಲ್ದಿರೋ ಥರ ಬಂದು ಅವಿವೇಕಿಗಳು ಥರ, ದರಿದ್ರಗಳು ಥರ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇದೆಲ್ಲ ಅವಶ್ಯಕತೆ ಇಲ್ಲ, ಒಳ್ಳೇದಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಯಾವ್ದು ಯಾವ ಪಕ್ಷ ಈ ಪಕ್ಷ ಎಲ್ಲ ಬಿಟ್ಟು ನಮ್ಮೂರಿಗೆ ಏನು ಬೇಕು, ನಮಗೆ ಏನು ಬೇಕು ಅದನ್ನು ಕೇಳಿ. ಯಾರು ಕೂಡ ಏನು ಅವ್ರ ಅಪ್ಪನ ಮನೆ ತಂದು ಮಾಡೋದಿಲ್ಲ, ಎಲ್ಲ ನಾವು ಕಟ್ಟಿರ್ತಕ್ಕಂಥ ತೆರಿಗೆಹಣದೆಲ್ಲ ಮಾಡೋದು. ಕೇಂದ್ರ ಸರ್ಕಾರ ಆದ್ರೂ ಅಷ್ಟೇ, ರಾಜ್ಯ ಸರ್ಕಾರ ಆದ್ರೂ ಅಷ್ಟೇ, ಯಾರ ಸ್ವಂತ ದುಡ್ಡು ಒಂದು ರೂಪಾಯಿ ಕೂಡ ಅವ್ರ ಸ್ವಂತ ದುಡ್ಡು ತರೋದಿಲ್ಲ. ನಾವು ಕಟ್ಟಿರ್ತಕ್ಕಂಥ ತೆರಿಗೆಹಣದಲ್ಲಿ ಅವ್ರು ಕೆಲಸ ಮಾಡ್ತಾರಂತಂದು ಹೇಳಿ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಎಲ್ಲರಿಗೂ ಗೊತ್ತಿದೆ ಪಾಪ ಅಂದ್ರೆ ಎಲ್ಲರೂ ಭಯಾನಕ ಬುದ್ಧಿವಂತರು. ಇದೆಲ್ಲ ಪುಸ್ತಕ ಎಲ್ಲ ಓದಿರ್ತಾರೆ ನೀವು, ಅದರಿಂದ ಇಷ್ಟೆಲ್ಲ ಕೆಲ್ಸಕ್ಕೆ ಬರ್ದಾಗ ಕಾಮೆಂಟ್ ಮಾಡ್ಕೊಂಡು ಕೂತ್ಕೊಂತೀರಿ. ಇದನ್ನು ಓದಿ, ಇದನ್ನು ಓದಿದರೆ ಇದ್ರೊಳಗಡೆ ಆರುನೂರು ಆರುನೂರು ಪೇಜ್ ಅವೆ, ಸುಮ್ಮ ಸುಮ್ಮನೆ ಅಲ್ಲ. ಇದನ್ನು ಬರ್ದಿರೋದು ಕಾಟಾಚಾರಕ್ಕಲ್ಲಪ್ಪ ಬರ್ದಿರೋದು, ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.